ಮಾರ್ಕೆಟ್ಗೇನು ಬಂದೆ, ಅತ್ತೆ ಏನೇನು ತರಕಾರಿ ಹೇಳಿರೋ ಅನ್ನೋದೇ ಮರ್ತೋಯ್ತಲ್ಲ, ಫೋನ್ ಮಾಡಿ ಕೇಳ್ಕೊಬಿಡ್ಲಾ? ಯಾರಿದೆ ಅಲ್ಲಿ ಹೋಗ್ತಿರೋದು? ಹಾ, ಇವರು ಗಂಗೆ ಆಂಟಿ ಬರ್ತಾರಲ್ಲ ಮನೆಗೆ, ಅವ್ರ ಸೊಸೆ ಅನ್ಸುತ್ತಲ್ಲ, ಇರು ಮಾತಾಡ್ಸೋಣ. ಉಮಾರೇ, ಉಮಾರೇ, ಉಮಾ, ಯಾರಿದು ನನ್ ಕರೀತಾರೋ? ನೀವಾ ಕರ್ದಿದ್ದು? ಹಾ ಹಾ ನಾನೇ. ನೀವು ಉಮಾ ಅಲ್ವಾ? ಗಂಗೆ ಆಂಟಿ ಇದಾರಲ್ಲ, ಅವ್ರ ಸೊಸೆ ಅಲ್ವಾ ನೀವು? ಹೌದು ಹೌದು. ನಿಮ್ಗೆ ಹೆಂಗ್ ಗೊತ್ತಾ? ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ. ನಾನು ನಾಗಕ್ಕ ಅಂತ ಇದ್ದಾರೆ ಗೊತ್ತಾ, ಅವ್ರ ಸೊಸೆ ನಾನು. ನಿಮ್ಮ ಅತ್ತೆ ಬರ್ತಾ ಇರ್ತಾರಲ್ಲ ನಮ್ಮ ಮನೆಗೆ, ಗೊತ್ತಿರ್ಬೋದು ನಿಮ್ಗೂ ಅನ್ಸುತ್ತೆ. ಓಹೋ, ಗೊತ್ತು ಗೊತ್ತು. ಹ್ಞೂ, ಯಾವಾಗಲೂ ಅವ್ರ ಮನೆಗೆ ಹೋಗ್ತಾ ಇರ್ತಾರೆ ನಮ್ಮ ಅತ್ತೆ. ನೀವು ಅವ್ರ ಸೊಸೆನಾ? ಓ, ನಿಮ್ಮ ಹೆಸರು ಅನಿತಾ ಅಂತ ಅಲ್ವಾ? ಹ್ಞೂ, ಹೇಳ್ತಾ ಇರ್ತಾರೆ ನಮ್ಮ ಅತ್ತೆ. ಏನು ಚೆನ್ನಾಗಿದ್ದೀರಾ? ಏನು ಇವತ್ತು ಮಾರ್ಕೆಟಿಗೆ ಬಂದ್ಬಿಟ್ಟಿದ್ದೀರಾ ನೀವು? ಆಫೀಸ್ ಮುಗಿಸ್ಕೊಂಡು ಹಂಗೆ ಬಂದ್ರಾ? ತರಕಾರಿ ತೊಗೊಂಡೋಗ್ಬಿಡೋಣ ಅಂತ. ಹಾಂ, ಪರವಾಗಿಲ್ಲ, ಇದೆಲ್ಲ ಮಾಡ್ತೀರಲ್ಲ ನೀವು, ಪರವಾಗಿಲ್ಲ. ಹಾ, ನಾನೆಲ್ಲ ಮಾಡ್ತೀನಿ. ಯಾಕೆ ನಾನು ಇದೆಲ್ಲ ಮಾಡಲ್ಲ ಅಂತ ನಿಮ್ಗೆ ಯಾರಾದ್ರೂ ಹೇಳಿದ್ರಾ? ಅಯ್ಯೋ, ಇನ್ಯಾರು, ನಮ್ಮ ಅತ್ತೆ ಇದ್ದಾಳಲ್ಲ ಅವಳೇ ಯಾವಾಗಲೂ ಏನಾದರೂ ಹೇಳ್ತಿರ್ತಾಳಲ್ಲ ನಿಮ್ಮ ಹತ್ರ ನಿಮ್ಮ ಬಗ್ಗೆ. ಅದು ಮಾಡಲ್ವಂತೆ ಅನಿತಾ, ಇದು ಮಾಡಲ್ಲ, ಹಾಗೆ ಹಿಂಗೆ. ನಿಮ್ಮ ಮನೆ ಬಿಟ್ಟೆಲ್ಲ ಹೋಗಿದ್ರಲ್ಲ, ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾರೆ ಅಲ್ಲಿ ಕೂತ್ಕೊಂಡು. ಎಲ್ಲರೂ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಕೂತಿರ್ತಾರಲ್ಲ, ಅವ್ರ ಹತ್ರ ಕೂತ್ಕೊಂಡು ಎಲ್ಲ ಹೇಳ್ತಿರ್ತಾರೆ. ಆವಾಗ ಕೇಳಿಸ್ಕೊಂಡಿದ್ದೆ ಅಷ್ಟೇ. ಓಹೋ ಹೌದಾ? ಅಂದಾಗೆ ಅವ್ರ ಕೆಲಸನೇ ಅದು ಅಂತ ಅನ್ಸುತ್ತೆ. ಹೌದು ಹೌದು, ಅದೇ ಕೆಲಸ ಅವಳದು. ಸಿಕ್ ಸಿಕ್ಕಿದ್ದ ಮನೆಯವ್ರ ಹತ್ರ ಎಲ್ಲ ಹೋಗೋದು, ಅದು ಇದು ಇಸ್ಕೊಂಡು ತಿನ್ನೋದು, ಅವ್ರ ಇವ್ರ ಮನೆ ವಿಷಯ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಸಂಜೆ ಗಂಟ ಕಾಲ ಕಳೆಯೋದು, ಸಂಜೆ ಬಂದು ನಮ್ಮ ಮನೇಲಿ ಬಿತ್ಕೊಳ್ಳೋದು, ಅಷ್ಟೇ ಕೆಲಸ ಅವಳಿಗೆ. ನಾನು ಮಕ್ಕಳು ನೋಡ್ಕೊಂಡು ಮರಿ ನೋಡ್ಕೊಂಡು, ಇಲ್ಲಿ ತರಕಾರಿ ಬೇರೆ, ನನ್ನ ಗಂಡ ತರಕಾರಿ ಅಂಗಡಿ ಇಟ್ಟಿದ್ದಾರೆ, ಇಲ್ಲಿಗೂ ಬರಬೇಕು, ಇಲ್ಲೂ ನೋಡ್ಕೊಂಡು ಎಲ್ಲ ಕಡೆ ನಾನೇ ಸಾಯ್ಬೇಕು. ಅವಳು ಬೀದಿ ಬೀದಿ ಸುತ್ಕೊಂಡು ಅವ್ರ ಇವ್ರ ಮನೆ ವಿಚಾರ ಮಾತಾಡ್ಕೊಂಡು ತಿರ್ಕೊಂಡು ನಿಂತಿರ್ತಾಳೆ. ಹೌದು ಹೌದು ಬಿಡಿ, ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ಮನೆಗೆ ಬಂದಾಗೆಲ್ಲ ಏನ್ ತಿಂಡಿ ಮಾಡಿದ್ದೀರಾ, ಏನ್ ತಿಂಡಿ ಮಾಡಿದ್ದೀರಾ, ಅದಕ್ಕಿದ್ರೆ ಕೊಡಕ, ಇದು ಕೊಡಕ, ಅದು ಕೊಡಕ ಅಂತ ಮತ್ತೆ ಕೇಳ್ತಾ ಇರ್ತಾರೆ. ನೀವೇನು ತಿಂಡಿ ಮಾಡ್ಕೊಡೋದಿಲ್ವಂತಲ್ಲ, ಅದನ್ನೂ ಹೇಳ್ತಾ ಇರ್ತಾರೆ. ಏನು ನಾನೇನು ತಿಂಡಿ ಮಾಡ್ಕೊಡೋದಿಲ್ವಂತ? ಯಾವಳು ಹೇಳ್ದಳು? ಅಯ್ಯೋ, ಇನ್ಯಾರು ಹೇಳ್ತಾರೆ? ನಿಮ್ಮ ಅತ್ತೆನೇ ಹೇಳಿದ್ದು. ಎಷ್ಟು ಹೇಳಿದ್ದಾರೆ ನಿಮ್ಮ ಬಗ್ಗೆ ಗೊತ್ತಾ? ನಾನಂತೂ ಕೇಳಿ ಕೇಳಿ ದಿನ ಸಾಕಾಗೋಗಿದೆ. ನಾನು ಆಫೀಸ್ಗೆ ಹೋಗೋ ಮುಂಚೆನೇ ಅಷ್ಟು ಹೇಳಿರ್ತಾರೆ, ಇನ್ನು ನಾನು ಹೋದ್ಮೇಲೆ ನಮ್ಮ ಅತ್ತೆ ಅದು ಎಷ್ಟೆಷ್ಟು ಹೇಳಿರ್ತಾರೋ. ಪ್ರತಿದಿನ ನಿಮ್ಮ ಬಗ್ಗೆ ಚಾಡಿ ಹೇಳ್ತಿರ್ತಾರೆ. ಆ ನನ್ನ ಸೊಸೆ ಹಂಗೆ, ನನ್ನ ಸೊಸೆ ಸರಿ ಇಲ್ಲ, ಆ ನನ್ನ ಗಂಡಂಗೆ ನನ್ನ ಮಗನ್ಗೆ ಹೆಲ್ಪ್ ಮಾಡೋದಿಲ್ಲ, ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತಿರ್ತಾಳೆ, ಮಕ್ಕಳು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಮನೆ ಕೆಲಸ ಮಾಡಲ್ಲ, ಅಡುಗೆ ಮಾಡಲ್ಲ, ನಾನೇ ಮಾಡಬೇಕು, ನಾನೇ ನೋಡಬೇಕು ಅಂತೆಲ್ಲ ಹೇಳ್ತಿರ್ತಾರೆ. ಏನ್ ತಮಾಷೆ ಮಾಡ್ತಿದ್ದೀರಾ ನೀವೇನು? ನಮ್ಮ ಅತ್ತೆ ಹಂಗೆಲ್ಲ ಹೇಳ್ತಾರಾ? ಸರಿಯಾಗಿ ಹೇಳಿ ನನಗೆ. ಸುಳ್ಳು ಯಾಕೆ ಹೇಳ್ಬೇಕು? ಸತ್ಯನೇ ಹೇಳ್ತಿರೋದು ನಾನು. ನಿಮ್ಮ ನಿಮ್ಮ ಅತ್ತೆ ಹಂಗೆ ಹೇಳ್ತಿರ್ತಾರೆ ನಮ್ಮ ಅಮ್ಮನ ಹತ್ರ, ಬಾಯಿಗೆ ಬಂದಾಗ ಬೈತಿರ್ತಾರೆ ನಿಮಗೆ. ನೀವು ಮನೆ ಕೆಲಸನೂ ಮಾಡಲ್ವಂತೆ, ನಿನ್ನ ಗಂಡಗೂ ಹೆಲ್ಪ್ ಮಾಡಲ್ವಂತೆ, ಮಕ್ಕಳು ಸರಿಯಾಗಿ ನೋಡಲ್ವಂತೆ, ಅಡುಗೆ ಅಂತೂ ಮಾಡೋದೇ ಇಲ್ವಂತೆ, ಅದಕ್ಕೆ ಅವರು ದಿನ ಅವ್ರ ಮನೆ ತಿನ್ನೋದಂತೆ, ಹಂಗೆಲ್ಲ ಹೇಳ್ತಾ ಇರ್ತಾರೆ. ನಾನು ಯಾವ ಥರ ಹೆಂಗಸಪ್ಪ ಇವರು, ನಾನು ಕೆಲ್ಸಕ್ಕೆ ಹೋಗಿನ ಇಷ್ಟು ಹೆಲ್ಪ್ ಮಾಡ್ತೀನಿ ನಮ್ಮ ಅತ್ತೆಗೆ, ಇವ್ರು ಮನೇಲಿ ಇಟ್ಕೊಂಡು ಏನು ಮಾಡಲ್ಲ ಅಂದ್ರೆ ಹೆಂಗೆ ಅಂತ ನಾನು ನಿಮ್ಮ ಬಗ್ಗೆ ಎಲ್ಲ ಅನ್ಕೊಬಿಟ್ಟಿದ್ದೆ. ಏನೋ ಹಂಗೆಲ್ಲ ಹೇಳಿದಾಳ ನಮ್ಮ ಅತ್ತೆ. ಬರ್ಲಿ ಇವತ್ತು ಅವಳ ಮನೆಗೆ, ನಿನ್ನೆನೆ ಸರಿಯಾಗಿ ಬಿಟ್ಟಿದ್ದೀನಿ ಅವಳಿಗೆ ನಾಲ್ಕು. ಹಾ, ಬರೀ ಇದೇ ಆಗೋಯ್ತು, ಬೀದಿ ಬೀದಿ ಸುತ್ತೋದು, ನನ್ನ ಬಗ್ಗೆ ಇಲ್ದಿರೋದೆಲ್ಲ ಹೇಳ್ಕೊಬರೋದು, ಕೆಲಸ ಮಾಡೋರ್ ಬಗ್ಗೆ ನಿಂಗೆಲ್ಲ ಹೇಳ್ಕೊಬಂದ್ರೆ ಇನ್ನೇನು? ಆ ನಿಮ್ಮ ಬಗ್ಗೆ ಹೇಳೋದ್ನೆಲ್ಲ ನಾನು ಇಷ್ಟು ದಿನ ನಿಜ ಅನ್ಕೊಬಿಟ್ಟಿದ್ದೆ. ಆ ಹೆಂಗೆ ಮಾತಾಡ್ತಾರೆ ನೋಡಿ. ಆ ಕಂಡವ್ರ ಮನೆ ಸೊಸೆ ಬಗ್ಗೆ ಮಾತಾಡೋರು ನಮ್ಮ ಅವ್ರ ಸೊಸೆ ಬಗ್ಗೆ ಮಾತಾಡೋದಿಲ್ವಾ? ಮಾತಾಡ್ತಾರೆ ಮಾತಾಡ್ತಾರೆ. ಹಾ, ನಮ್ಮ ಮಾವ ಸತ್ತು ಹತ್ತು ಹದಿನೈದು ವರ್ಷ ಆಯ್ತು, ಅವತ್ತಿಂದ ಇವತ್ತವರೆಗೂ ಮನೇಲಿ ಒಂದು ಕೆಲಸ ಅಂತ ಮಾಡಿಲ್ಲ. ನಾವು ನನ್ನ ಗಂಡನೂ ಏನು ಕೇಳೋದಿಲ್ಲ, ಹಾ, ಬೀದಿ ಬೀದಿ ಸುತ್ಕೊಂಡು ದನ ಥರ ನಿಂತಿರ್ತಾಳೆ. ಹಾ, ಮನೇಲಿ ಒಂದು ಕೆಲಸ ಮಾಡಲ್ಲ. ನಾನು ಇಲ್ಲಿ ನನ್ನ ಗಂಡಂಗೆ ಸಹಾಯ ಮಾಡಕ್ಕೆ ಬರ್ತೀನಲ್ಲ, ಅಟ್ಲೀಸ್ಟ್ ಮನೇಲಿದ್ದು ಮಕ್ಕಳನ್ನಾರು ನೋಡ್ಕೊಳ್ಳಿ ಅಂದ್ರೆ ಅದು ಇಲ್ಲ. ಅಕ್ಕಪಕ್ಕದವ್ರ ಮನೆ ಮಕ್ಕಳನ್ನ ಬಿಟ್ಬಿಟ್ಟು ಬರ್ತೀನಿ ನಾನು, ಯಾರು ಇಲ್ದೇ ಇರೋರ್ ಥರ. ಹಾಂ, ಇಂಥ ಇದ್ರ ಬಾಗ ನನ್ನ ಬಗ್ಗೆ ನಿಂಗೆಲ್ಲ ಹೇಳೋಳಲ್ಲ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ನೋಡ್ಕೊಳ್ಳಿ ಏನು ಮಾಡ್ತೀನಿ ಅಂತ. ಹೌದು ಉಮಾ, ಅಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು. ಹಾ, ಸರಿಯಾಗಿ ಮಾಡು. ಏನ್ ಇನ್ನೊಂದ್ಸತಿ ನಿನ್ ಬಗ್ಗೆ ಆಗ್ಲಿ ಇನ್ನೊಬ್ರು ಸೊಸೆಯವ್ರ ಬಗ್ಗೆ ಆಗ್ಲಿ ಏನು ಮಾತಾಡಬಾರ್ದು, ಆ ಥರ ಮಾಡು ಉಮಾ ಅವ್ರಿಗೆ. ನಾನು ನಮ್ಮ ಮನೆಗೆ ಬಂದಾಗ ಒಂದ್ಸತಿ ಸರಿಯಾಗಿ ಬೈಕ್ ಕಳ್ಸಿದ್ದೆ, ಹಿಂಗೆ ಬಂದ್ಬಿಟ್ಟು ನಿನ್ ಬಗ್ಗೆ ಏನೇನೋ ಹೇಳ್ತಾ ಕೂತಿದ್ರು. ಅವಾಗ ನಮ್ಮ ಅತ್ತೆಗೆ ಏನು ಅನ್ಸುತ್ತಿಲ್ಲ, ಅದಕ್ಕೆ ನಾನು ಬೈದೆ, ಏನ್ ನೀವು ಬರೀ ಅವ್ರಿಗೆ ಸೊಸೆಯವ್ರ ಬಗ್ಗೆ ಮಾತಾಡ್ಕೊಂಡು ಕೂತಿರ್ತಾರೆ ಇಬ್ರು ಅಂತ ಸರಿಯಾಗಿ ಬೈದೆ. ಆಮೇಲೆ ನಿಮ್ಮ ಅತ್ತೆಗೂ ಬೈದೆ, ಇನ್ಯಾವತ್ತರ ಮನೆಗೆ ಬರಬೇಡಿ ನೀವು ಅಂತ. ಅಯ್ಯೋ, ಏನ್ ಹತ್ಕೊಂಡು ಏನ್ ಡ್ರಾಮಾ ಮಾಡಿದ್ರು ಗೊತ್ತಾ ಅವತ್ತು. ಅಯ್ಯೋ, ನಾಚಿಕೆ ಇಲ್ಲ ಅವಳಿಗೆ, ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ. ಬೇರೆಯವ್ರು ನಾನು ಏನೆಲ್ಲ ಅಡುಗೆ ಮಾಡಿಟ್ಟಿರ್ತೀನಿ, ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ನನ್ನ ಮಕ್ಕಳಿಗೆ ಸ್ಕೂಲ್ ಅಂತ ಅಷ್ಟೊತ್ತಿಗೆ ಮಾಡಿಟ್ಟಿರ್ತೀನಿ. ನನ್ನ ಗಂಡ ಐದು ಗಂಟೆ ಆರು ಗಂಟೆಗೆ ಮಾರ್ಕೆಟ್ಗೆ ಬಂದ್ಬಿಟ್ಟು ತರಕಾರಿ ತಂದು ಅಂಗಡಿಗೆ ಬಂದ್ಬಿಡ್ತಾರೆ. ಅವ್ರಿಗೋಸ್ಕರ ಬೆಳಗ್ಗೆ ಅಷ್ಟೊತ್ತಿಗೆ ತಿಂಡಿ ಮಾಡಿಟ್ಟಿರ್ತೀನಿ. ಮಾಡ್ರದನ್ನ ತಿಂದನೆ ಬೀದಿ ಬೀದಿ ಸುತ್ಕೊಂಡು ಅವ್ರ ಮನೆ ಇವ್ರ ಮನೆ ತಿಂಡಿ ತಿನ್ಕೊಂಡು ಸುತ್ತಿರ್ತಾಳೆ. ಹಾಂ, ಅವ್ನು ನಿನ್ನ ಮನೆಗೆ ಬರ್ಬೇಡ ಅಂತ ಆಚೆಗೆ ಅಂದಿದ್ರು ಬಿಟ್ಟಿರಲ್ಲ, ಬಂದಿರ್ತಾಳೆ, ಮತ್ತೆ ಬಂದೇ ಬಂದಿರ್ತಾಳೆ. ಹಾಂ, ಏನು ಮಾಡೋದು ಇಂಥವ್ರಿಗೆ, ಏನು ಮಾಡೋದು ಅಂತಾನೆ ಗೊತ್ತಾಯ್ತಲ್ಲ. ನನ್ನ ಗಂಡನೂ ಕೇಳೋದಿಲ್ಲ, ನಾನು ಏನು ಮಾಡಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ ನನಗೆ. ನನ್ನ ಮಕ್ಕಳು ನೋಡ್ಕೊಳ್ಳೋ ಒಂದು ಅಟ್ಲೀಸ್ಟ್ ನನ್ನ ಮಕ್ಕಳನ್ನಾರು ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಅದನ್ನು ಕೇಳ್ತಾ ಇಲ್ಲ. ನಾಳೆಗೆ ಇದೆ ಅವಳಿಗೆ. ಮಕ್ಕಳು ನೋಡ್ಕೊಂಡು ಮನೇಲಿ ಇರಬೇಕು, ಇಲ್ಲ ಇಲ್ಲಿ ಬಂದು ಇಲ್ಲಿ ನನ್ನ ಗಂಡ ಸಹಾಯ ಮಾಡಬೇಕು, ಎರಡರಲ್ಲಿ ಒಂದು ಮಾಡಬೇಕು. ಇಲ್ಲ ಅಂದ್ರೆ ಹಿಂಗೆ ಬೀದಿ ಬೀದಿ ಸುತ್ಕೊಂಡು ಗೂಳಿ ಥರ ನಿಂತಿದ್ರೆ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳ್ತೀನಿ. ಸರಿಯಾಗಿ ಕೆಲಸ ಕೊಡು ಉಮಾ ಅವಳಿಗೆ, ಸರಿಯಾಗಿ ಕೆಲಸ ಕೊಡು. ಹಾ, ಮನೆ ಕೆಲಸ ಕೊಡು. ಮ- ನೀನು ಮಾರ್ಕೆಟ್ಗೆ ಬಂದ್ರೆ ಮನೆ ಕೆಲಸ ಮಾಡ್ಕೊಂಡು ಮಕ್ಕಳು ನೋಡ್ಕೊಂಡು ಮನೇಲಿ ಇರಕ್ಕೆ ಹೇಳು. ಇಲ್ಲ ಈ ಮಕ್ಕಳು ನೋಡ್ಕೊಂಡು ಮನೇಲಿ ಇರು, ಇಲ್ಲಿ ಬಂದು ಬೆಳಗ್ಗೆ ಸಂಜೆ ತನಕ ಮಾರ್ಕೆಟಲ್ಲಿ ಕೆಲಸ ಮಾಡಕ್ಕೆ ಹೇಳು. ಎರಡರಲ್ಲಿ ಒಂದು ಮಾಡಕ್ಕೆ ಹೇಳು. ನೀನು ಎರಡನ್ನೂ ಮಾಡ್ಕೊಂಡು ಅವಳನ್ನ ಗೂಳಿ ತರ ಸುತ್ತಕ್ ಬಿಟ್ಟಿದ್ಯಲ್ಲ, ಅದಕ್ಕೆ ಅವರು ಊರವ್ರ ಮನೆಯಲ್ಲೆಲ್ಲ ಹಾಳು ಮಾಡ್ತಾ ಇದ್ದಾರೆ. ನೀನು ಇದನ್ನ ಸರಿ ಮಾಡ್ಬೇಕು ಉಮಾ. ನಿನ್ ಬಗ್ಗೆ ಇಡೀ ಊರವ್ರಿಗೆಲ್ಲ ಏನೇನೋ ಹೇಳ್ಕೊಂಡ್ ಬರ್ತಾ ಇದ್ದಾಳೆ. ಮಾಡ್ತೀನಿ ಮಾಡ್ತೀನಿ ಅನಿತಾ, ಸರಿಯಾಗಿ ಮಾಡ್ತೀನಿ ನೋಡಿ. ನಾಳೆ ಆ, ನಾಳೆ ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು, ಸರಿಯಾಗಿ ಮಾಡ್ತೀನಿ. ಆ, ಎಲ್ಲಿ ತರಕಾರಿ ತಗೊಂಡ್ರಾ? ಬನ್ನಿ ನಮ್ಮ ಅಂಗಡಿಗೆ ಬನ್ನಿ, ನಿಮ್ಗೆ ಏನೇನು ಬೇಕು ಫ್ರೀಯಾಗಿ ಹಾಕೊಡ್ತೀನಿ. ಅಯ್ಯೋ ಬೇಡ ಉಮಾ, ಆ, ನಮ್ಮ ಅತ್ತೆ ಫೋನ್ ಮಾಡಿ ಏನೇನು ಬೇಕು ಅಂತ ಕೇಳ್ಕೊತೀನಿ ನಾನು. ಡೈರೆಕ್ಟ್ ಆಫೀಸಿಂದ ಬಂದಲ್ಲ, ಏನೇನು ಬೇಕು ಅಂತ ಗೊತ್ತಿಲ್ಲ. ನೀವೆಲ್ಲ ಹೋಗ್ತಾ ಇದ್ರೆ ಅನ್ಸುತ್ತೆ, ನೀವು ಹೋಗಿ ಹೋಗಿ, ನಾನು ತಗೊಂಡು ಹೋಗ್ತೀನಿ, ಪರವಾಗಿಲ್ಲ. ಆಯ್ತು ಅನಿತಾ, ಆಯ್ತು. ಹಾಂ, ನೀವು ಸಿಕ್ಕಿದ್ದು ಒಳ್ಳೇದೇ ಆಯಿತು. ಇಲ್ಲ ಅಂದಿದ್ರೆ ನಮ್ಮ ಅತ್ತೆ ಬಗ್ಗೆ ನನ್ನ ಬಗ್ಗೆ ನಮ್ಮ ಅತ್ತೆ ಇಷ್ಟೆಲ್ಲ ಊರಲ್ಲೆಲ್ಲ ಹೇಳ್ತಾಳೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಹಾಂ, ಹೇಳಿ ಒಳ್ಳೆ ಕೆಲಸ ಮಾಡಿದ್ರಿ. ಮೊದಲೇ ಮನೇಲಿ ಏನು ಕೆಲಸ ಮಾಡ್ತಿಲ್ಲ, ಬೀದಿ ಸುತ್ಕೊಂಡು ನಿಂತಿದ್ದಾಳೆ ಅಂತ ನನಗೆ ಮೊದಲೇ ಕೋಪ ಇತ್ತು. ಅದ್ರ ಜೊತೆಗೆ ಇದು ಬೇರೆ ಸೇರ್ಕೊಂಡಿದೆ. ನಾನಂತೂ ಸುಮ್ಮನೆ ಬಿಡೋದಿಲ್ಲ, ನೋಡ್ಕೊಳ್ಳಿ. ಅಂತವ್ರನ್ನ ಸುಮ್ಮನೆ ಬಿಡಬಾರ್ದು, ಸುಮ್ಮನೆ ಬಿಟ್ಟರೆ ಅಷ್ಟು ಜಾಸ್ತಿ ಮಾಡ್ತಾರೆ ಉಮಾ. ನಿಮಗೆ ಹೇಳಬೇಕು ಅಂತ ನಾನು ತುಂಬ ದಿನದಿಂದ ಅನ್ಕೋತಿದ್ದೆ, ಬಟ್ ನೀವು ಎಲ್ಲಿ ಸಿಗ್ತೀರಾ? ನಿಮ್ಮ ಫೋನ್ ನಂಬರು ಅದು ಏನೂ ಇಲ್ಲ ನನ್ನ ಹತ್ರ. ಡೈರೆಕ್ಟ್ ನಿಮ್ಮ ಮನೆಗೆ ಬರಬೇಕಾಗುತ್ತೆ. ನಿಮ್ಮ ಮನೆಗೆ ಹೆಂಗೆ ಬರೋದು ಅಂತ ಯೋಚನೆ ಮಾಡ್ತಿದ್ದೆ. ನೀವು ಇಲ್ಲಿ ಸಿಕ್ಕಿದ್ದು ತುಂಬ ಒಳ್ಳೇದಾಯ್ತು. ನೀವು ಇಲ್ಲಿ ಮಾರ್ಕೆಟಲ್ಲಿ ಇರ್ತೀರಾ ಅಂತ ಗೊತ್ತಿದ್ರೆ ನಾನು ಯಾವಾಗಲೂ ಬಂದು ನಿಮಗೆ ವಿಷಯ ಎಲ್ಲ ಹೇಳ್ತಿದ್ದೆ. ಆ, ಸಿಕ್ಕಿದ್ದು ಒಳ್ಳೇದಾಯ್ತು. ಆ, ಇನ್ನಂತೂ ಅವ್ರನ್ನ ಸುಮ್ಮನೆ ಆ ಥರ ಎಲ್ಲ ಮಾತಾಡೋಕೆ ಬಿಡಬೇಡ ಉಮಾ. ಆ, ಸರಿ, ನೀನು ಹೋಗು, ಆಯಿತು, ನಾನು ತರಕಾರಿ ತೊಗೊಂಡು ಹೋಗ್ತೀನಿ. ಆಯಿತು, ಹ್ಞೂ ಬರ್ತೀನಿ. ಗಂಗೆ ಆಂಟಿ, ಸರಿಯಾಗಿ ಪಿಟ್ಟಿಂಗ್ ಇಟ್ಟಿದ್ದೀನಿ. ಏನೋ ನನ್ನ ಬಗ್ಗೆ ನಮ್ಮ ಅತ್ತೆಗೆ ದಿನ ಬಂದು ಬಂದು ಪಿಟ್ಟಿಂಗ್ ಇಟ್ಕೊಡ್ತೀರಾ ನೀವು? ಇವತ್ತು ನಾನು ಇಟ್ಟಿರೋ ಪಿಟ್ಟಿಂಗ್ಗೆ ನೀವು ಬ್ಲಾಸ್ಟ್ ಆಗಿ ಹೋಗ್ತೀರಾ, ಆ ಥರ ಬಾಂಬೆ ಇಟ್ಟಿದ್ದೀನಿ ನಾನು. ಹಾ, ಕಾಯ್ತಾ ಇದ್ದೆ ಆಂಟಿ, ಇವತ್ತು ಇಂಥದ್ದೊಂದು ದಿನ ಯಾವಾಗ ಬರುತ್ತೋ ಅಂತ. ಒಳ್ಳೆ ದಿನ ಇವತ್ತು. ನಮ್ಮ ಅತ್ತೆಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ನನ್ನ ಮಾರ್ಕೆಟಿಗೆ ಕಳ್ಸಿದ್ದಕ್ಕೆ. ಇನ್ಮೇಲೆ ಗಂಗೆ ಆಂಟಿ ನಮ್ಮ ಮನೆಗೆ ಬಂದು ನನ್ನ ಬಗ್ಗೆ ಏನು ಮಾತಾಡಲ್ಲ, ಮಾತಾಡಕ್ಕೆ ಬಿಡೋದು ಇಲ್ಲ ಉಮಾ, ಸರಿಯಾಗಿ ಮಾಡ್ತಾಳೆ. ಅಯ್ಯೋ ದೇವ್ರೆ, ನಾನು ಬಂದು ಎಷ್ಟೊತ್ತಾಯ್ತು, ತರಕಾರಿ ಏನ್ ಬೇಕು ಅಂತ ಕೇಳಲೇ ಇಲ್ವಲ್ಲ. ನಮ್ಮ ಅತ್ತೆಗೆ ಮೊದಲು ಫೋನ್ ಮಾಡಬೇಕು. ಹಲೋ ಅತ್ತೆ, ಇಲ್ಲೇ ಮಾರ್ಕೆಟಿಗೆ ಬಂದಿದ್ದೀನಿ. ನೀವು ಏನೇ ಹೇಳಿದ್ರೆ ತರಕಾರಿ ನಂಗೆಲ್ಲ ಮರ್ತೋಯ್ತತ್ತೆ. ಇನ್ನೊಂದ್ಸತಿ ಹೇಳ್ಬಿಟ್ರೆ ನಾನು ಇಲ್ಲೇ ಇದ್ದೀನಿ, ಹಾ ತಗೊಂಡ್ ಬಂದ್ಬಿಡ್ತೀನಿ. ಅನಿತಾ, ಆ, ನೀನು ಮಾರ್ಕೆಟ್ಗೆ ಹೋಗಿದ್ಯಾ ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ ನೋಡು ನಾನು. ಓ, ಇಲ್ಲಿ ಗಂಗೆ ಬಂದಿದ್ಲಾ, ಅವಳ ಜೊತೆ ಕುತ್ಕೊಂಡು ಮಾತಾಡ್ಕೊಂಡು ನೀನು ಮಾರ್ಕೆಟ್ಗೆ ಹೋಗಿದ್ಯಾ ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ. ಹಾ, ಗಂಗೆ ಇದೇನು ನಿನ್ ಸೊಸೆ ಇನ್ನೂ ಬಂದೇ ಇಲ್ವಲ್ಲ, ಎಷ್ಟೊತ್ತಾಯ್ತು ಅಂತವಳೆ. ನಾನು ಅಲ್ವಾ ಅನಿತಾ ಯಾಕೆ ಇನ್ನೂ ಬಂದಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮಾರ್ಕೆಟ್ಗೆ ಹೋಗು ಅಂತ ಹೇಳಿದ್ದೇನೆ, ಮರ್ತ್ಬಿಟ್ಟಿದ್ದೀನಿ ನಾನು.